ಸ್ವಾಗತಂ ಸುಸ್ವಾಗತ.
Hi friends, good morning. ನಾನು ನಿಮ್ಮ N S truck traveller. ನಮ್ಮ ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳಿ ಕರಿಮಲೆಯಿಂದ ವಿಡಿಯೋ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಒಂಬತ್ತು ಗಂಟೆ ಆಗಿ ಒಂಬತ್ತುವರೆ ಆಗೈತೆ. ಇವಾಗ ಎದ್ದು ಹೊರಟಿದೀವಿ. ಇವಾಗ ಬಂದಿದ್ರು ಇಲ್ಲರು, ಬಂದು ಬ್ಯಾಟ್ರಿ ಚೆಕ್ ಇದು ಸ್ಟಾರ್ಟ್ ಮಾಡಿ ನೋಡಿದ್ವಿ. ಲೈಟಾಗಿ ಲಾಂಗ್ ಶೆಲ್ಫ್ ಕಾಂತು ಆಗಿದ್ದು ಮುಂದೆ ಬಾ ಎಲ್ಲ ಚೆಕ್ ಮಾಡಿಸ್ನಿ, ಒಂದು ಹದಿನೈದು ಕಿಲೋಮೀಟರ್ ಲೊಕೇಶನ್ ಹಾಕ್ತೀನಿ ಅಂತಂದ್ರು. ಅವಾಗಿದ್ದು ಅಲ್ಲಿ ಮುಂದೆ ಬಂದು ನಾಷ್ಟ ಗಿಷ್ಟ ಮಾಡ್ಕೊಂಡ್ರು. ನಾವು ಹೊರಟಿದೀವಿ ನೋಡಿ ಇವಾಗ ಎರಡು ಗಾಡಿನು. ಇವತ್ ನಾವ್ ಯಾಕೆ ಹೋಗ್ಲಿಲ್ಲ ಅಂದ್ರೆ ಇವತ್ ಭಾನುವಾರ ಖಾಲಿ ಆಗಲ್ಲ. ಇವನ್ ಗಾಡಿ ನಾಳೆ ಬಿಟ್ಟು ನಾಡ್ದ ಮಂಗಳವಾರ ಖಾಲಿ ಆಗೋದು. ಪಾರ್ಟಿ ಹೇಳ್ಬಿಟ್ಟನೆ. ನಂದು ಮೊದ್ಲೇ ಭಾನುವಾರ ಫ್ಯಾಕ್ಟ್ರಿ ಇದು ಲೇಬರ್ ಬರಲ್ಲ, ಅಲ್ಲಿ ರಜೆ ಇರುತ್ತೆ. ಸೋಮವಾರ ಖಾಲಿ ಆಗೋದ್ ನನ್ ಗಾಡಿ. ನಾಳೆ ಸೋಮವಾರ ಅಂದ್ರೆ ನಾಳೆನೆ, ನಾಳೆ ಖಾಲಿ ಆಗುತ್ತೆ. ನಾಳೆ ಹೋಗಿ ಖಾಲಿ ಮಾಡೋಣ. ಇವಾಗ ಫಸ್ಟ್ ಹೋಗಿ ಒಂದ್ ಬ್ಯಾಟ್ರಿ ರೆಡಿ ಮಾಡಿಸ್ಕೊಂಡು ಎಲ್ಲ ಹೋಗಿ ಸ್ನಾನ ಮಾಡ್ಬೇಕು ಗುರು. ಆ ಧೂಳಿಗೆಲ್ಲ ತಲೆ ಕಡಿತೈತೆ ಸುಮ್ನೆ ಆ ಫ್ಯಾಕ್ಟ್ರಿನಾಗ ಧೂಳಿಗೆ. ಇಲ್ಲೇ ರಾಜಸ್ಥಾನಿ ಹೋಟ್ಲಾಗ ನಿಂತಿದ್ವಿ, ಇವಾಗ ಹೊರಟಿದೀವಿ ನೋಡಿ ಎರಡು ಗಾಡಿನು. ವ್ಯಾಕಮ್ ಖಾಲಿ ಆಗೈತ್ ನನ್ ಗಾಡಿಗೆ, ವ್ಯಾಕಮ್ ಫುಲ್ ಮಾಡ್ಕೊಂಡು ಹೋಗ್ತಾ ಇರೋದು ನೋಡಿ. ಇದು ಎಲ್ಲಿದ್ರು ಧೂಳ್ ಎರಡು ಪಾಯಿಂಟ್ ಆರು ತೋರಿಸ್ತೈತ್ ನೋಡ್ ಗುರು ಮೈಲೇಜ್. ಹಾ, ಇವಾಗ ಹೊರಡದೆ ಬನ್ನಿ ಹೋಗೋಣ. ಹೋಗಿ ಅಲ್ಲಿ ಎಲೆಕ್ಟ್ರಿಷಿಯನ್ ಹತ್ರ ಸಿಗೋಣ. ಇಲ್ಲಿ ಹೇಳಿದ ತಕ್ಕ ಬಂದ್ವಿ. ನಮ್ಮ ಇವರು ನಮ್ಮ ಡ್ರೈವರು ಮೆಕ್ಯಾನಿಕ್ ಹೇಳಿದ್ರು. ಅಲ್ಲಿ ಬಂದು ಬ್ಯಾಟ್ರಿ ಚೆಕ್ ಮಾಡಿಸಿದ್ರೆ ಒಂದ್ ಬ್ಯಾಟ್ರಿನಾಗೆ ಪವರ್ ಕಮ್ಮಿ ಐತಂತೆ, ಏನಾಗಲ್ಲ ಚಾರ್ಜ್ ಆಗ್ತತೆ ಹೋಗಂತೇಳಿ ಕಳಿಸ್ತಿದಾರೆ. ಅದ್ರಾಗ ಏನಾಗತ್ತೆ ಅಂದ್ರೆ ಡಿಸ್ಟಿಲ್ ವಾಟರ್ ಕಡೆಗೆ ಬರ್ತೈತೆ ಮ್ಯಾಲಕ್ಕೆ, ಮ್ಯಾಗ್ ಬಂದು ಓವರ್ ಆಗ್ಬಿಟ್ಟತೆ, ಅಂದ್ರೆ ಪವರ್ ಕಮ್ಮಿ ಐತೆ, ಸಣ್ಣದು ದೊಡ್ಡದು ಬ್ಯಾಟ್ರಿ ಆಗೈತೆ ನೋಡಿ. ಅಲ್ಲಿನ್ನ ಮಾತಾಡ್ತಾ ಇದ್ದಾನೆ ಮೆಕ್ಯಾನಿಕ್ ಹತ್ರ ನಮ್ಮವರು ಡ್ರೈವರು. ಗ್ರೀಸ್ ಹೊಡಿಸ್ದೆ ಅದೇ ಗ್ಯಾಪ್ನಾಗ ನಾನು ಎರಡು ಗಾಡಿಗೆ ಹೊಡೆಸಿದ್ವಿ. ಇವಾಗ ನಾವು ನಗರಿಂದ ಕೋಲಾರ ಬ್ಯಾಂಕ್ ಹೋಗಿ ನಾಸಿಕ್ ಹೋಗ್ತಿದ್ವಲ್ಲ, ರೋಡ್ ಬಂದೈತಂತೆ. ಹೆಚ್ಚು ಕಮ್ಮಿ ನಾಲ್ಕು ತಿಂಗಳಾತ್ ಗುರು ರೋಡ್ ಬಂದಾಗಿ, ಇನ್ನೂ ಚಾಲು ಆಗಿಲ್ಲ. ಆಲೆ ಪಾಟದ ಮೇಲೆ ಹೋಗಕ್ಕೆ ಬರೇ ಗುಡ್ಡ ತಿಳಿಬೇಕು, ಡೀಸೆಲ್ ಭಾಳ ಕುಡಿತತೆ. ಔರಂಗಾಬಾದ್ ರೋಡ್ ಮೇಲೆ ಹೋಗಕ್ಕೆ ಕಿಲೋಮೀಟ್ರ್ ಜಾಸ್ತಿ ಆಗುತ್ತೆ. ನಾವು ಹೆಂಗೆ ಹೋಗೋಣ ಅಂದರೆ ಪೊಲೀಸರಿಗೆ ಬುಕ್ಕಿಂಗ್ ಮಾಡ್ಕೊಂಬಿಡೋಣ ಗುರು ಹೋಗಿ. ಔರಂಗಾಬಾದ್ ರೋಡಿಗೆ ಟರ್ನ್ ಹೊಡಿಯೋದು ಬೇಡ. ಸೈಡ್ ಸೈಡ್ ಆ ಹೋಗೇತಾ ಫೋನ್ ಮಾಡಿ ಸಾವ್ಕಾರ್ಗೆ, ಬ್ಯಾಟ್ರಿ ಹೋಗೇತಂತನ್ ಗುರು ಇವಾಗ. ಅದಕ್ಕೆ ಸಾವ್ಕಾರಿಗೆ ಫೋನ್ ಮಾಡಂದೆ. ನಾವೇನು ಮಾಡೋಣ ಅಂದ್ರೆ ಅಲ್ಲಿ ಹೋಗಿ ಪೊಲೀಸರಿಗೆ ಬುಕ್ ಮಾಡ್ಕೊಂಡು ಒಂದು ಇನ್ನೂರು ಮುನ್ನೂರು ಕೊಟ್ಟು ಹೋಗೋದೆ ಅಷ್ಟೇ, ಮತ್ತೆ ಇನ್ನೇನು ಮಾಡ್ತೀರಿ. ಇನ್ನೂರು ಮುನ್ನೂರು ಹೋಗ್ತೈತೆ, ಐನೂರು ಹೋಗ್ತೈತೆ. ಸುತ್ತಾಡ್ಕೊಂಡು ಹೋದ್ರೆ ಒಂದು ಮೂರು ಸಾವಿರ ಡೀಸೆಲ್ ಕುಡಿತತ ಆ ರೋಡ್ನಾಗೆ, ಮೈಲೇಜೇ ಬರಲ್ಲ ಗುರು. ಮೊನ್ನೆ ನಾವು ಲಾಸ್ಟ್ ಟ್ರಿಪ್ ಬರ್ಬೇಕಾದ್ರೆ ಆಲೆಪಾಟದ ಮೇಲೆ ಬಂದಿದ್ವಲ್ಲ, ಬೊರ್ರೆ ಗುಡ್ಡ ತಿಳಿಬೇಕು ಗುರು, ಸಿಕ್ಕಾಪಟ್ಲೆ ಡೀಸೆಲ್ ಕುಡಿತತೆ. ಮತ್ತು ಇನ್ನೊಂದು ರೋಡ್ ಕೆಲಸ ಮಾಡ್ತಿದ್ದಾರೆ, ಅದಕ್ಕೆ ಇದೇ ರೋಡ್ನಾಗ ಹೊರಟು ಬಿಡೋಣ ಅಂತೇಳಿ ಡಿಸೈಡ್ ಮಾಡಿದ್ದೀವಿ. ಇವಾಗ ಬ್ಯಾಟ್ರಿ ಚೇಂಜ್ ಮಾಡಿಸ್ಕೋಬೋದೇನೋ ಗೊತ್ತಿಲ್ಲ, ನೋಡೋಣ ಓನರ್ ಏನು ಹೇಳ್ತಾನ ಕೇಳೋಣ ಬನ್ನಿ. ಎಕ್ಸೈಡು ಅಮ್ರಾನ್ ಕಂಪ್ನಿ ಬ್ಯಾಟ್ರಿ ಸಿಗ್ಲಿಲ್ಲ, ಅದು ಯಾವುದೋ ಎಸ್ ಕೆ ವೈ ಕಂಪನಿ ಅಂತೆ ಹೊಸ್ದಾಗಿ ಬಂದಿರೋದು. ಅದ್ರ ಮೇಲೆ ಓನರ್ ನಂಬಲಿಲ್ಲ. ಎಕ್ಸೈಡು ತಗ ನಗರ್ನಾಗ ಕೊಡಿಸ್ತೀನಿ ಅಂತಂದ. ಅವಾಗಿದ್ದ ನಾನೇನೆ ನನ್ಗೆ ಹೇಳ್ದೆ, ರೋಡ್ನಾಗ ಬ್ಯಾಟ್ರಿ ಹುಡ್ಕೋದ್ ಬೇಡ, ಸೀದಾ ವಾಪಿಗೆ ಹೋಗೋಣ, ಖಾಲಿ ಮಾಡಿ ಆಫೀಸ್ ಹತ್ರ ಹೋಗಿ ಆಫೀಸ್ನವ್ರಿಗೆ ಫೋನ್ ಮಾಡಿದ್ರೆ ಅವ್ರು ಕರೆಕ್ಟಾಗಿ ಹಾಕ್ಸ್ತಾರೆ. ಈಗ ಸಿಟಿಯಾಗ ಹುಡುಕಿದ್ರೆ ನಮಗೆಲ್ಲ ಕಂಪ್ನಿ ಸಿಗ್ತವೆ. ಅವ್ರು ಏನ್ ಮಾಡ್ತಾರೆ ಅಂದ್ರೆ ಇಲ್ಲಿ ಯಾವ ಬ್ಯಾಟ್ರಿ ನಡೀತಾವೋ ಅದೇ ಬ್ಯಾಟ್ರಿ ತಂದು ಇಟ್ಕೊಂಡಿರ್ತಾರೆ. ನಾವು ಅದ್ಯಾವುದೋ ಹಳೇದು ಎಕ್ಸೆಡ್ ಅಮ್ರಾನ್ ಕಂಪ್ನಿ ಇಟ್ಕೊಂಡ್ಬಿಟ್ಟಿದ್ದೇವೆ. ಹೊಸ ಹೊಸ ಕಂಪ್ನಿಗಳು ಒಳ್ಳೆ ಚೆನ್ನಾಗಿ ಬರ್ತಾವ, ಅವು ತಾಂತಿಲ್ಲ. ಇದು ಕಂಪ್ನಿ ಯಾವ್ದು ಓಡ್ತತೋ ಏನು ಓಡ್ತತೋ ಅದನ್ನೇ ಹಾಕೋದು ಜಾಸ್ತಿ ಓನರ್ಗಳು. ಅದಕ್ಕಿದ್ದು ನಗರ್ನಾಗ ನೋಡೋಣ, ಬ ಇದು ಹೋಟ್ಲಾಗ ನಿಲ್ಸಿ ಸಿಟಿಗೆ ಹೋಗೋಣ ಅಂದ. ನಗರ್ನಾಗ ಹುಡ್ಕೋದ್ ಬೇಡ, ಎಲ್ಲೆಲ್ಲಿ ಹುಡ್ಕೋದ್ ಬೇಡ, ಸೀದಾ ವಾಪಿಗೆ ಹೋಗೋಣ, ಇಲ್ಲಾಂದ್ರೆ ಊರ್ಗ್ ಹೋಗ್ಬೇಡ ನಡಿ ಅಂತೇಳಿ ಹೋಗ್ತಾ ಇದೀವಿ. ಯಾವ್ದೋ ಗಾಡಿ ಗುರು ನಿದ್ದೆಗಣ್ಣ ಪಲ್ಟಿ ಹೊಡೆದ್ಬಿಟ್ಟ ಟ್ವೆಲ್ ವೀಲು ನೋಡಿ, ಯಾವ ಊರಿನ ಗಾಡಿ ಗೊತ್ತಿಲ್ಲ. ಅಪ್ಪನಾಗ ನಿದ್ದೆಗ ಅಪ್ಪು ಗಾಡಿ ನೋಡಿದ್ರೆ ನಲ್ವತ್ತರಾಗ ಹೋಗ್ತೈತಿ, ಹೆಂಗ್ ಸೈಡಿಗೆ ಹೋಗಿ ಹಾಕಿದ ಅನ್ನೋದೇ ಗೊತ್ತಿಲ್ಲ. ಹೇಳಕ್ ಬರಲ್ಲ ಗುರು, ಗಾಂಜಾ ಅಫೀಮ್ ಮ್ಯಾಲೂ ಗಾಡಿ ಓಡೋದ್ ಜಾಸ್ತಿ ನೈಟು, ಅದ್ರಾಗ ಹೋಗಿದ್ರು ಹೋಗಿರ್ಬೋದು. ಅಪ್ಪನಾಗ ನಿದ್ದೆಗಣ್ಣ ಅಂದ್ರೆ ಅಪ್ಪನಾಗೆ ನಿದ್ದೆಗಣ್ಣ ಅಂದ್ರೆ ಫುಲ್ ಗಾಡಿ ಸ್ಲೋ ಆಗ್ಬಿಡ್ತತೆ. ಎಲ್ಲ ಅಫೀಮು ಗಾಂಜಾದ ಮೇಲೆ ಹೋಗಿರ್ಬೇಕು. ಹೆಂಗಾಗೈತಂತ ನಾವ್ ಹೇಳಕ್ ಬರಲ್ಲ ನೋಡ್ದಲೆ, ಅದು ಹೆಂಗ್ ಬೀಳ್ಸಿದಾನಂತ ಅವನಿಗೆ ಗೊತ್ತು, ನಮಗ್ ಗೊತ್ತಿಲ್ಲ. ನಾವ್ ಹೋಗಿ ಎಲ್ಲನ ಸ್ನಾನ ಮಾಡ್ಬೇಕು. ಇನ್ನ ರೋಡ್ ಬೇರೆ ಬಿಡ್ತಿಲ್ಲ ಅಂತೆ, ಅವ್ರ ಪೊಲೀಸರಿಗೆ ಬೇರೆ ಬುಕ್ ಮಾಡ್ಬೇಕು ಹೋಗಿ. ಫಸ್ಟು ನಗರಕ್ಕೆ ಟ್ಯಾಂಕ್ ಫುಲ್ ಮಾಡಿಸ್ಕೊಂಡು ಹೊರ್ಟ್ಬಿಡೋಣ, ವಾಪಸ್ ಮಹಾರಾಷ್ಟ್ರಕ್ಕೆ ಬಂದ್ಬಿಡ್ತತೆ. ಇನ್ನು ಅಲ್ಲಿ ರೋಡ್ ಬೇರೆ ಕಿತ್ತಾಕಿದಾರಲ್ಲ, ಅದು ನಾನಪೊಂಡದಿಂದ ರೋಡ್ ಚಾಲು ಇಲ್ಲ, ಅಲ್ಲಿನೂ ತಿರುಗಾಡ್ಬೇಕು. ಅದಕ್ಕೆ ನಮ್ಮ ಓನರ್ಗೆ ಹೇಳ್ದೆ, ಒಂದು ಐದು ಸಾವಿರ ಹತ್ತು ಸಾವಿರ ಹಾಕ್ಸಂದ. ಅಣ್ಣ ಚಿಲ್ಲರೆ ಡೀಸೆಲ್ ಬೇಡ ನಮಗೆ, ಇಲ್ಲಿ ಫುಲ್ ಮಾಡು, ವಾಪಿನ ವಾಪಿಯಿಂದ ಬಂದು, ಅಲ್ಲ ವಾಪಿಂದ ಅಂತೆ, ಇಲ್ಲಿ ಫುಲ್ ಮಾಡಿದ್ರೆ ವಾಪಿಗೆ ಹೋಗಿ ಲೋಡ್ ಮಾಡ್ಕೊಂಡು ಕರ್ನಾಟಕ ಬರ್ಬೋದು, ಕರ್ನಾಟಕದಾಗ ಡೀಸೆಲ್ ಹಾಕ್ಸ್ಕೊಂಡ್ರ ಆತಂದೆ. ಸರಿ ಹಂಗೆ ಮಾಡೋಣ, ನಗರ್ನಾಗ ಹೋಗು ಬಂಕಿಗೆ, ಬಂಕ್ ಯಾವ್ದಾನ ಬಂಕಿಗೆ ಹೋಗಿ ಫುಲ್ ಮಾಡ್ಸಂದ. ನಾವು ಮಾಮೂಲಿ ಹಾಕ್ಸ್ಕೊಳ ಬಂಕಿಗೆ ಹೋಗಿ ಡೀಸೆಲ್ ಹಾಕ್ಸ್ಕೊಂಡ್ರ ಆತು. ಬನ್ನಿ ಹೋಗಿ ಸಿಗೋಣ ಮುಂದೆ. ಎರಡು ಗಾಡಿನೂ ಬಂಕ್ನಾಗ ನಿಲ್ಸಿದೀವಿ. ಬಿಸಿಲು ಸಿಕ್ಕಾಪಟ್ಲೆ ಐತ್ ಗುರು, ಗಾಡಿ ಹೆಂಗ್ ಹೋಗ್ತಾವಂತ ಗೊತ್ತಿಲ್ಲ. ಇಲ್ಲಿಂದ ಎರಡು ಕಿಲೋಮೀಟರ್ ಹೋಗ್ಬೇಕಷ್ಟೇ. ಪೊಲೀಸ್ನವ್ರಿಗೆ ಹೋಗಿ ಸೆಟ್ಟಿಂಗ್ ಮಾಡ್ಬೇಕು. ಅಣ್ಣಚ್ಚಿ ಗಾಡಿಗಳು ಹೆಂಗ್ ಹೋಗ್ತದವ ಅಂತ ಗೊತ್ತಿಲ್ಲ, ನೋಡೋಣ. ಇವಾಗ ಟ್ಯಾಂಕ್ ಫುಲ್ ಮಾಡಿಸ್ಕೊಂಡು ಹೋಗೋದೆ, ಡೀಸೆಲ್ ಹಾಕ್ಸ್ತಾರೆ ಫುಲ್ ಮಾಡಿಸ್ರಿ ಅಂತ ಹೇಳಿದಾನೆ ಓನರು.
ಇಬ್ರಿಗೂ ಫುಲ್ ಮಾಡಿಸ್ಕೊಂಡು ಹೋಗೋದು. ಮೈಲೇಜ್ ಅಂತೂ ಬಂದಿಲ್ಲ, ಸಿಕ್ಕಾಪಟ್ಟೆ ಡೀಸೆಲ್ ಕುಡಿದ್ಬಿಟ್ಟೈತೆ. ಇನ್ನು ಓನರ್ ಏನು ಬೈತಾರೋ ಏನೋ ಗೊತ್ತಿಲ್ಲ. ಎರಡೂವರೆ ಬಂದತ್ ಗುರು ಮೈಲೇಜು ಅಂಡರ್ ಲೋಡ್ ತುಂಬಿರೋದಕ್ಕೆ. ಇದು ಟೈರೇ ಕುತ್ಕೊಂಡು ಫುಲ್ ಕುತ್ಕೊಂಡು ಓಡ್ತತ್ ಗುರು ಗಾಡಿ. ಹೈಟ್ ಲೋಡಿಗೆ ಹೋದಂಗೆ ಅಂಡರ್ ಲೋಡಿಗೆ ಹೋಗಲ್ಲ, ಯಾಕಂದರೆ ಉಕ್ ಲೆವೆಲ್ಲಿಗೆ ಇರೋದು ಪೂರ್ತಿ ಲೋಡು. ಹೈಟ್ ಲೋಡಿಗೆ ಉಕ್ ಅಂಡರ್ ಲೋಡಿಗೆ ಗಾ ಡೀಸೆಲ್ ಮೈಲೇಜೇ ಬರೋಲ್ಲ. ಇವಾಗ ಫುಲ್ ಮಾಡಿದಾಗ ಏನು ಹೇಳ್ತಾರೋ ಗೊತ್ತಿಲ್ಲ, ಟ್ಯಾಂಕ್ ಫುಲ್ ಮಾಡಕ್ಕೆ ಹೇಳ್ಯಾರೆ. ಗಾಡಿಗಳು ಬರೋ ಗಾಡಿ ಬಿಡ್ತಾ ಇದಾರೆ, ಹೋಗೋ ಗಾಡಿ ಬಿಡ್ತಿಲ್ಲ ಅಂತೆ. ಇವಾಗ ಇಲ್ಲಿ ಪಕ್ಕದಾಗ ಹೋಟ್ಲ ಹೋಟ್ಲ್ ಐತೆ, ಊಟ ಮಾಡಿ ರಾಜಸ್ಥಾನಿ ಹೋಟ್ಲ ಡ್ರೈವರಿಗೆ ಕೇಳಿದ್ರೆ ಹಂಗೆ ಹೇಳ್ದ. ನೋಡೋಣ ಏನಾಗುತ್ತಂತ. ಫಸ್ಟು ಟ್ಯಾಂಕ್ ಫುಲ್ ಮಾಡ್ಸೋಣ ಬನ್ನಿ. ಡೀಸೆಲ್ ಫುಲ್ ಮಾಡಿಸ್ಕೊಂಡು ಹೊಲ್ಟಿವಿ, ಹೋಗ್ತಾ ಇದೀವಿ ನೋಡಿ. ಇವಾಗ ಇನ್ನ ಪೊಲೀಸರು ಬಿಡಲ್ಲ ಇಲ್ಲಿ, ಅವ್ರಿಗೊಂದು ಐನೂರು ಆರ್ನೂರು ರೂಪಾಯಿ ಕೊಟ್ಟು ಬುಕ್ ಮಾಡ್ಬೇಕು. ಇಲ್ಲಾಂದ್ರೆ ಸುಮ್ಮನೆ ತಿಕ್ಕಾರಿ ಹೆಂಗ್ ಡೀಸೆಲ್ ಕುಡ್ದು ಬಿಡ್ತೈತೆ ಗುರು. ಸುಮ್ಮನೆ ಐವತ್ತು ಲೀಟ್ರು ನಲ್ವತ್ತೈದು ಲೀಟ್ರು ಜಾಸ್ತಿ ಕುಡ್ದು ಬಿಡ್ತೈತೆ. ಇವಾಗ ಮೊದಲೇ ಮೈಲೇಜ್ ಬಂದಿಲ್ಲ, ಇನ್ನು ನಮ್ಮ ಸಾವ್ಕಾರಿಗೆ ಹೇಳಿಲ್ಲ. ಸುಮ್ಮನೆ ದುಡ್ಡು ಹಾಕ್ಸ್ಕೊಂಡಿದ್ವಿ ಇಪ್ಪತ್ತು ಇಪ್ಪತ್ತೈದು ಸಾವಿರ ಫುಲ್ ಮಾ ಇಷ್ಟಕ್ಕೆ ಆಗೈತೆ ಅಂತೇಳಿ. ಅವನದಂತೂ ಫು ನನ್ಕಿನ್ನ ಜಾಸ್ತಿ ಹಿಡ್ದ್ಬಿಟ್ಟತ್ ಬಿಟ್ಟು ಗುರು, ಮುನ್ನೂರು ಲೀಟ್ರ್ ಮೇಲೆ ಹಿಡ್ದ್ಬಿಟ್ಟತೆ. ನಂದು ಇನ್ನೂರ ಅರವತ್ತು ಲೀಟ್ರ್ ಹಿಡಿದ್ರೆ ಅವನು ಮುನ್ನೂರು ಲೀಟ್ರ್ ಐವತ್ತು ಲೀಟ್ರ್ ಜಾಸ್ತಿ ಕುಡ್ದತ್ ನನಕಿನ್ನ. ಅಂದ್ರೆ ಗಾಡಿ ಇದು ಶೆಲ್ಫ್ ಇರ್ಲಿಲ್ಲ, ಐಡ್ಲಿಂಗ್ನಾಗ ಬಿಟ್ಟಿದ್ದ ಒಂದ್ ದಿವಸ ನೈಟ್ ಫುಲ್ಲು. ಆ ಬ್ಯಾಟ್ರಿ ಬ್ಯಾಟ್ರಿ ಅಂತಂದು ಸೀದಾ ಅರ್ಧ ದಾರಿಗೆ ಬಂದಿದ್ವಿ. ಇನ್ನ ಇವಾಗ ಇಲ್ಲಿ ಪೊಲೀಸ್ನವ್ರಿಗೆ ಬುಕ್ ಮಾಡ್ಕೊಂಬೇಕು. ಬನ್ನಿ ಅಲ್ಲಿ ಹೋಗಿ ಸಿಗೋಣ. ಪೊಲೀಸ್ನವ್ರಿಗೆ ಎಷ್ಟಕ್ಕೆ ಬುಕ್ ಮಾಡ್ಕೊಂಡಿವಿ ಏನಂತಂದು ಹೇಳ್ತೀನಿ. ಸಿಕ್ಕಾಪಟ್ಲೆ ಗಾಡಿ ನಿಂತಿದಾವೆ, ನಾವು ನಿಲ್ಸಿ ಹೋಗಿ ಮಾತಾಡ್ಸೋಣ ಪೊಲೀಸ್ನವ್ರನ್ನ. ರಾತ್ರಿ ಬಿಡ್ಬೋದು ಅನ್ಸುತ್ತೆ ಮೋಸ್ಟ್ಲಿ, ನೋಡೋಣ ಬನ್ನಿ ಗುರು. ಫೈನಲಿ ದುಡ್ಡು ಕೊಟ್ಟು ಸೆಟ್ಲ್ಮೆಂಟ್ ಮಾಡ್ಕೊಂಡು ಬಂದ್ವಿ. ಟೈಮ್ ಎಷ್ಟಾಗೈತೆ ಅಂದ್ರೆ ಇವಾಗ ಐದು ಗಂಟೆ ಆಗೈತೆ. ಕರೆಕ್ಟಾಗಿ ಒಂದು ಗಂಟೆ ಒಂದು ಟೀ ಕುಡ್ದು ಬಂದ್ವಿ. ದೊಡ್ಡ ಆಫೀಸರ್ ಇದ್ರು, ದೊಡ್ಡ ಆಫೀಸರ್ ಹೋದಟ್ಟಿಗೆ ಸಣ್ಣ ಆಫೀಸರ್ಗಳು ಎಲ್ಲ ಗಾಡಿನ ಬಿಟ್ಟು ಕಳಿಸ್ತಿದಾರೆ ದುಡ್ಡು ಇಸ್ಕೊಂಡು. ಟೈರಿನ ಮೇಲೆ ಗುರು ಎಷ್ಟು ಚಕ್ರ ಇದಾವೆ ಏನು ಅಂತ ಟ್ರಾಲರ್ಗೆ ಬಿಡ್ತಾ ಇಲ್ಲ, ಹೈಟ್ ಲೋಡ್ ಇದ್ರೆ ಬಿಡ್ತಾ ಇದು ಟ್ರಾಲರ್ಗೆ ಬಿಡ್ತಿಲ್ಲ, ನಾರ್ಮಲ್ ಗಾಡಿ ಎಲ್ಲ ಬಿಡ್ತಾ ಇದಾರೆ. ಅಣ್ಣಾಚಿ ಗಾಡಿಗಳು ಎರಡು ಹೋದ್ವು. ನಾವು ಅಣ್ಣ ಗಾಡಿ ನಮ್ದೇನು ಹೈಟ್ ಇಲ್ಲ, ಬಾಡಿ ಲೆವೆಲ್ ಐತೆ ಅಂತೇಳಿ ಬಂದ್ವಿ ದುಡ್ಡು ಕೊಟ್ಟು ಎರಡು ಗಾಡಿನೂ. ನಮ್ಮಿಂದ ಒಂದು ಅಣ್ಣಾಚಿ ಗಾಡಿನೂ ಬಂತು, ಹೋಗ್ತಾ ಇದೀವಿ. ಎಲ್ಲನ ಟೀ ಕುಡಿಬೇಕು, ಅಲ್ಲೊಂದ್ ಟೀ ಕುಡ್ದಿವಿ ಗುರು, ಅದ್ಯಾಕೋ ಟೀ ಚೆನ್ನಾಗಿರ್ಲಿಲ್ಲ. ನೋಡೋಣ ರೋಡ್ ಹೆಂಗ್ ಹೆಂಗ್ ಮಾಡಿದ್ದಾರೆ ಏನು ಅಂತೇಳಿ. ಬರೋ ಗಾಡಿಗೆಲ್ಲ ಬಿಡ್ತಾ ಇದಾರೆ, ಆ ಕಡೆಯಿಂದ ಬರೋ ಗಾಡಿಗಳೆಲ್ಲ ಸೀದಾ ಬರ್ತಾ ಇದಾವೆ ನೋಡಿ. ಅದು ಅಣ್ಣಾಚಿ ಗಾಡಿ ಬಂದೈತೆ, ಅಲ್ಲಿ ನಿಂತೈತಲ್ಲ, ತೊಳಿತಾ ಇದಾನೆ ನೋಡಿ ಈರುಳ್ಳಿ ಗಾಡಿ.
ಬರೋ ಗಾಡಿಗೆಲ್ಲ ಬಿಡ್ತಿದಾರೆ. ನಾವು ಅಲ್ಲೆಲ್ಲ ನಿಲ್ಸಿ ಸ್ನಾನ ನಾನು ಮಾಡ್ಬೇಕಾಯ್ತು ಗುರು. ಸುಮ್ಮನೆ ಡಾ ಇದ್ರಾಗ ಮಕ್ಕಂಬಿಟ್ಟಿವಿ ಬಂಕ್ನಾಗೆ ನಿಲ್ಸ್ಕೊಂಡು. ಬಟ್ ಸೀದಾ ಹೋಗ್ತಿರೋದು ಯಾವ್ದೋ ಹೊಸದ್ ಬಂಕ್ ಓಪನ್ ಆಗೈತೆ ಎಚ್ ಬಿ. ಸೀದಾ ಹೋಗ್ತಾ ಇರೋಣ ಬನ್ನಿ ಗುರು. ರೋಡ್ ಮಾಡ್ತೀವಿ ಅಂತೇಳಿ ರೋಡ್ ಬಂದ್ ಮಾಡಿ ಇರೋ ರೋಡ್ನು ಕಿತ್ತಾಕಿದ್ದಾರೆ. ಇದಿನ್ನ ಯಾವಾಗ ರೋಡ್ ಆಗ್ತತೋ ಗೊತ್ತಿಲ್ಲ, ಯಾವ ವರ್ಷ ಆಗ್ತತೋ. ಫುಲ್ಲು ಗುಂಡಿ ಅಂದ್ರೆ ಗುಂಡಿ ನೋಡಿ. ಏ ಅಪ್ಪ, ಏನ್ ಗುಂಡಿ ಬಿದ್ದಾವ ಗುರು. ಸಿಕ್ಕ ತಿಕಾರೇನ್ ಡೀಸೆಲ್ ಕುಡಿತತಿ ಮತ್ತಿನ್ನೇನು. ಅವಾಗ ಕಾರ್ನ ಯಾವನ ಆಪೋಸಿಟ್ ಬಂದ ಗುರು, ಬ್ರೇಕ್ ಹೊಡೆದಿದ್ ಫೋರ್ಸಿಗೆ ಬ್ರೇಕ್ ಪೈಪೇ ಕಿತ್ಕೊಂಡ್ಬಿಡ್ತು. ಮತ್ತಂಗೆ ಅದನ್ನ ಹಾಕ್ಕೊಂಡು ಹೋಗ್ತಾ ಇದೀನಿ. ಇವಾಗ ಇಲ್ಲಿ ರಾವ್ರಿನಾಗೆ ಮೆಕ್ಯಾನಿಕ್ ಇದ್ದಾನೆ. ಅವಾಗ್ಲೇ ಒಂದ್ಸಲಿ ಅದೇ ಬ್ರೇಕ್ ಪೈಪ್ ರೆಡಿ ಮಾಡಿಸಿದ್ದೆ, ಅದಕ್ಕೆ ಅಲ್ಲೇ ಹೋಗ್ತಾ ಇದ್ ನೋಡ್ ಗುರು. ಹಿಂಗ್ ಬರ್ತದ ನೋಡ್ ಅಯೋಗ್ಯ ನನ್ ಮಗ ಹೆಡ್ಲೈಟ್ ಹಾಕೊಂಡು. ಹಿಂಗೊಬ್ಬನ್ ಬಂದ, ಆ ಕಡೆ ಒಬ್ಬನ್ ಬಂದ್ಬಿಟ್ಟ ಪಕ್ಕದಾಗೆ. ಅದಕ್ಕೆ ಅವಾಗ ದಬಾಸ್ ಬ್ರೇಕ್ ಹೊಡೆದಿದ್ದು ನೋಡ್ ಗುರು. ಇವನು ಹೋಗಲ್ಲ, ಇವರೆಲ್ಲ ಮುಂದೆ ಬಂದ್ ಬ್ರೇಕ್ ಹೊಡಿತಾರೆ, ಸೈಡಿಗೆ ಹೋದ್ರೆ ಆತು. ಏನ್ ಮಾಡ್ತೀರಿ ಹೇಳಿ? ಗುಂಡಿನಾಗ ಯಾವ ಗುಂಡಿ ಅಂತ ತಪ್ಸೋದು, ಯಾವ ಗುಂಡಿ ಅಂತ ಎಗರ್ಸೋದು, ನಮಗಂತೂ ಒಂದು ಗೊತ್ತಾಗ್ತಿಲ್ಲ. ಫಸ್ಟ್ ಇವಾಗ ಮೇನು ರಾವ್ರಿನಾಗ ಹೋಗಿ ಮೆಕ್ಯಾನಿಕ್ ಹುಡುಕ್ಬೇಕು ಗುರು. ಫುಲ್ ಘಾಟ್ ಸೆಕ್ಷನ್ ಏರಿಯಾದಾಗ ಹೋಗೋದು, ಎಲ್ಲನ್ನ ಕಟ್ಟಾತು ಅಂದ್ರೆ ಮುಗೀತ್ ಗುರು. ಗಾಡಿ ಕಣ್ಣಿಗೆ ಕಾಣಲ್ಲ. ಗಾಡಿ ನಿಲ್ಲದ್ರಾಗ ವ್ಯಾಕಮ್ ಖಾಲಿ ಆಗ್ತೈತೆ. ಅಷ್ಟ್ ಫೋರ್ಸಾಗಿ ಹೋಗ್ತಿರೋದು ವ್ಯಾಕಮ್. ಬನ್ನಿ ನೋಡೋಣ ಅಂತ ಅಲ್ಲಿ ಹೋಗು ಹುಡ್ಕೋಣ. ಇಲ್ಲ ಅಂದ್ರೆ ನಾಸಿಕ್ವರೆಗೂ ಹಂಗೆ ಹೋಗೋಣ. ನಾಸಿಕ್ನಾಗ ಮೆಕ್ಯಾನಿಕ್ ಸಿಗ್ತಾನಲ್ಲ ಅಂತಾಗಿ. ಟೀ ಕುಡಿಯಕ್ ನಿಲ್ಸಿದೀವಿ ಇಲ್ಲಿ ಬ್ರಿಡ್ಜ್ ಕೆಳಗ್ ಬಂದು. ನಾವ್ ಎಂತ ಹುಚ್ಚರಾಗಿವಂದ್ರೆ ದುಡ್ಡು ಕೊಟ್ಟು ನಾವು ಕಚ್ಚಾ ರೋಡ್ನಾಗ ಬಂದೀವಿ. ದುಡ್ಡು ಕೊಟ್ಟು ಕಚ್ಚಾ ರೋಡ್ನಾಗ ಬಂದೀವಿ ಅನ್ನಂಗ್ ಆಗೈತೆ. ಇಲ್ಲಾಂದ್ರೆ ಇಲ್ಲಿ ನಮ್ಮ ಮೇಲ್ಗಡೆ ಬ್ರಿಡ್ಜ್ ಕಾಣ್ತಾ ಇದೆ ನೋಡಿ, ಈ ಬ್ರಿಡ್ಜ್ ಮೇಲೆ ಬರ್ಬೇಕಾಗಿತ್ತು. ನಾವ್ ಎರಡ್ ಟೈರ್ ಚಿತ್ತಲ್ ಪತ್ತಲ್ ಆದಾಗ ದೀಪಾವಳಿ ಹಬ್ಬಕ್ಕೆ ಅದೇ ರೋಡ್ನಾಗ ಹೋಗಿದ್ದು. ಇವಾಗ ಬಂದಿದ್ದು ಈ ಕಡೆಯಿಂದ ಬಂದಿದ್ದು ನೋಡಿ. ಇದು ಹಳೆ ರೋಡ್ ನಮ್ಗೆ, ಮೊದ್ಲು ಓಡಾಡ್ತಿದ್ದು ನೋಡಿ. ಗಾಡಿ ಎಲ್ಲ ಹೋಗ್ತಿದೆ, ಹೋಗೋಕೆ ಏನ್ ತೊಂದ್ರೆ ಇಲ್ಲ, ಬರೋಕೆ ದುಡ್ಡು ಕೊಟ್ಟು ಬರ್ಬೇಕು ಗುರು. ನಾವು ಸಾವಿರ ರೂಪಾಯಿ ದುಡ್ಡು ಕೊಟ್ಟು ಬಂದೀವಿ ಕಚ್ಚಾ ರೋಡ್ನಾಗೆ. ಆ ಕಡೆ ರೋಡ್ನಾಗ ಹೋಗೋಣ, ಏನೋ ಆಗೋಣ. ಅಲ್ಲಿ ಗುರು ಅಪೋಸಿಟ್ ಕಾರ್ ಬಂತು ಅಂತೇಳಿ ದಬಾಸ್ ಬ್ರೇಕ್ ಹೊಡೆದ್ಬಿಟ್ಟೆ, ಬ್ರೇಕ್ ಪೈಪೇ ಕಟ್ ಆಗ್ಬಿಡ್ತು. ಅದನ್ನ ಹಂಗೆ ಹಾಕಿ ಸಿಗಿಸ್ಕೊಂಡ್ ಬಂದಿದ್ದೀನಿ. ಅದು ಪ್ರೆಸ್ ಮಾಡೋದು ಅಡಾಪ್ಟ್ರ್ ಇಲ್ಲ. ಮುಂಚೆನೇ ಅದೊಂದ್ಸಲಿ ಹೋಗಿತ್ತು, ಮತ್ತೆ ಅದನ್ನ ರೆಡಿ ಮಾಡಿಸಿದ್ದೆ. ಇವಾಗ ಆ ಪೈಪ್ ಸಿಗಲ್ಲ, ಅದನ್ನ ಆಟೋಮೊಬೈಲ್ಸ್ನಾಗ ಸಿಗ್ಬೇಕು. ಘಾಟ್ ಮೇಲೆ ಹೋಗೋದು ನಾವು. ಹೆಂಗ್ ಎಷ್ಟು ಹುಷಾರಾಗಿ ಹೋಗ್ಬೇಕಂದ್ರೆ ಜ ಸಡನ್ಲಿ ಬ್ರೇಕೇ ಹೊಡಿಬಾರ್ದು. ಘಾಟ್ನಾಗೆ ಎಕ್ಸ್ಟ್ರಾ ಗೇರ್ ಹಾಕಿ ಇಂಜಿನ್ ಬೇಕಾ ಕೈ ಬಿಟ್ಬಿಡ್ತೀನಿ. ಬಾರ ಕರೆಕ್ಟ್ ಅದಾವ ಟೈರು. ಇವ್ ನಾವು ಎರಡು ಟೈರ್ ಹೊಡೆದಾಗ್ಲಿಂದ ಟೈರಿನ ಮೇಲೆ ಭಯ ಬಂದ್ಬಿಟ್ಟತೆ. ನಿಲ್ಲಿಸಿದ ಗಂಟೆಗಟ್ಟಲೆ ಟೈರ್ ಚೆಕ್ ಮಾಡ್ಕೊಂಡ್ ಕುತ್ಕೊಂತಾನೆ. ಯಾವತ್ತೇ ಆಗ್ಲಿ ಗಾಡಿ ನಿಲ್ಲಿಸ್ತದೆ ಟೈರ್ ಮಾತ್ರ ಚೆಕ್ ಮಾಡಬಾರ್ದು ಗುರು, ಆಮೇಲೆ ನಿಧಾನಕ್ಕೆ ಚೆಕ್ ಮಾಡೋಣ. ನಮ್ subscriber ಅಂತೆ ಮಹಾರಾಷ್ಟ್ರದಾಗ ಮೊಬೈಲ್ ತಂದಿದ್ದಾನೆ ತೋರ್ಸಕ್ಕೆ, ಬ್ಲಾಗರ್ ಅಂತೆ ಪಾಪ. ಚಿಕ್ಕ ಹುಡುಗನ್ ಬೆಳ್ಸೋಣ. ಕೋನ್ಸಾ I D ದಿಕಾ?
M H पंधरा ब्लॉगर.
ಎಮ್ ಎಚ್ ಪಂದ್ರ ಬ್ಲಾಗರ್ ಅಂತೆ ಮಹಾರಾಷ್ಟ್ರ. ನಮ್ ಕರ್ನಾಟಕ.
ನೋಡ್ಗುರು, ಯೂಟ್ಯೂಬರ್ ಅಂತಲೇ ಚಿಕ್ಕ ಹುಡುಗ ನೋಡಿ ಬೆಳೆಸೋಣ. ನೋಡ್ಗುರು, ಪಾಪ ಯೂಟ್ಯೂಬರ್ ಮಾಡ್ತಾನಂತ ಹುಡುಗ ಚಿಕ್ಕದಾಗೆ. ನನ್ನ ಹತ್ರ ಸೆಲ್ಫಿ ಸ್ಟಿಕ್ಕು ಎಕ್ಸ್ಟ್ರಾ ಒಂದಿತ್ತು, ಅದು ನನಗೆ ಯೂಸ್ ಆಗಲ್ಲ. ನಮ್ಮ ಶ್ರೀಕಾಂತ್ ಅಣ್ಣವ್ರು ಗಿಂಬಲ್ ಕೊಡ್ಸಿದಾರಲ್ಲ, ಅದ್ರಾಗ ವಿಡಿಯೋ ಮಾಡ್ತೀನಿ. ಅದಕ್ಕೆ ಸ್ಟಿಕ್ ಕೊಟ್ಟೋಗಣ ಅಂತ ಕರ್ಕೊಂಬಂದೆ ಗಾಡಿ ಹತ್ರ. ಇಲ್ಲೇ ಇರೋದು, ಅದು ಯೂಸ್ ಮಾಡೋದು ಹೆಂಗೆ ಅಂತ ಹೇಳಿ ತೋರಿಸ್ತೀನಿ. ಹುಡುಗರು ಬೆಳಿಬೇಕು, ಚಿಕ್ಕ ಹುಡುಗರು. ನಾಮ್ ಬೋಲ ನೀತೀರ ಹಾಂ, ಸಾರ್ಥಕ್ ಅಂತೆ.
ಸಾರ್ಥಕ್.
ಸೆಲ್ಫಿ ಸ್ಟಿಕ್ ಕೊಡ್ತೀನಿ ತಡ್ರಿ. ಖುಷಿ ಆದ ಹುಡುಗ ಸೆಲ್ಫಿ ಸ್ಟಿಕ್ ಕೊಟ್ಟು ಕಳಿಸಿದೆ. ಚೆನ್ನಾಗಿ ವಿಡಿಯೋ ಮಾಡಂತ ಹೇಳಿ ಕಳಿಸ್ತಾ ಇದೀವಿ. ಈ ನಾವು ಓಡಾಡೋ ರೋಡ್ನಾಗೆ ಹೋಟ್ಲ್ ಇರೋದು. ಮತ್ತೆ ಇನ್ನೊಂದ್ಸಲಿ ಬಂದ್ಮೇಲೆ ಮಾತಾಡ್ಸೋಣ. ಆಯ್ತು, ದುಬಾರ ಮಿಲಿಂಗೆ अच्छा से वीडियो बना, थोड़ा रोड से दूर रहो, पहले अच्छे से पढ़ लेना, बाद में वीडियो वीडियो गिडियो सब बना ले, पहले अच्छे से पढ़ना, ठीक है?
हाँ
जाता हूँ, चलो जा.
हाँ।
ಏನು ನಾವು ಸರಿ ಇಲ್ಲೋ, ನಮ್ಮ ಟೈಮ್ ಸರಿ ಇಲ್ಲೋ, ನಾವು ತುಂಬಿರೋ ಲೋಡ್ ತುಂಬಿರೋ ಗಳಿಗೆ ಸರಿ ಇಲ್ಲ ಗೊತ್ತಿಲ್ಲ. ಒಲ್ಟಾಗ್ಲಿದ್ದ ಒಂದಲ್ಲ ಒಂದು ಪ್ರಾಬ್ಲಮ್ ಬರ್ತಾನೇ ಇದ್ದಾವೆ. ಲೋಡ್ ಮಾಡಿ ಹೊಲ್ಟ್ವಿ, ಇವನದ್ ಬ್ಯಾಟ್ರಿ ಪ್ರಾಬ್ಲಮ್ ಬಂತು ಅಂತೇಳಿ ಬಿಜಾಪುರ್ನಾಗೆ ಮಕ್ಕಂಡ್ವಿ. ಬೆಳಿಗ್ಗೆ ಎದ್ದು ಬಿಟ್ವಿ, ಟಿಂಬೂರ್ನಿಗೆ ಬಂದ್ವಿ, ಎಲ್ಲಿ ಟೈರ್ ಹೊಡೆದೋದ್ವು ನಿನ್ನೆ. ಮತ್ತೆ ಬೆಳಿಗ್ಗೆ ಬ್ಯಾಟ್ರಿ ರೆಡಿ ಮಾಡ್ಸೋಣ ಅಂತೇಳಿ ಬೇರೆದು ಹಾಕ್ಸೋಣ ಅಂತೇಳಿ ಕರಿಮಲದಾಗ ಬಂದು ಮಕ್ಕಂಡ್ವಿ. ಕರಿಮಲದಾಗೆ ಬ್ಯಾಟ್ರಿನೇ ಸಿಗಲಿಲ್ಲ, ಆಕ್ಸೆಡ್ ಅಮ್ ಅಮ್ರಾನ್ ಅಂತೇಳಿ. ಅಲ್ಲಿಂದ ಬಂದು ನಗರ್ನಾಗೆ ಮಧ್ಯಾಹ್ನದಿಂದ ಸಾಯಂಕಾಲ ತನಕ ನಿಂತ್ಕೊಂಡು ಆ ಕಚ್ಚಾ ರೋಡ್ನಾಗ ಬರೋಕೆ ಪೊಲೀಸ್ನರಿಗೆ ದುಡ್ಡು ಕೊಟ್ಟು ಕಚ್ಚಾ ರೋಡ್ನಾಗ ಬಂದ್ವಿ. ಆ ಕಚ್ಚಾ ರೋಡ್ನಾಗ ಬರ್ತಾ ಬರ್ತಾ ಒಬ್ಬನ ಕಾರ್ನ ಆಪೋಸಿಟ್ ಬಂದ, ಇನ್ನೊಬ್ಬನ ಪಕ್ಕದಾಗ ಬಂದ ಅಯೋಗ್ಯ ದಬಾಸ್ ಬ್ರೇಕ್ ಹೊಡೆದ. ಯಾಕಬ್ಬ ಇದು ಬ್ರೇಕ್ ಪೈಪೇ ಕಟ್ಟಾಗ್ಬಿಡ್ತು. ಅದನ್ನ ಜಂಟಿ ಮಾಡ್ಕೊಂಡು ನಾಸಿಕಿಗನ್ನ ಬಂದೆ. ನಾಸಿಕ್ನಾಗ ಯೋಚನೆ ಮಾಡಿದೆ, ಘಾಟ್ ಇಳ್ದು ಹೋಗೋದು ಬರೀ ಘಾಟ್ ಸೆಕ್ಷನ್ನಾಗೆ ದಬಾಸ್ ಬ್ರೇಕ್ ಹೊಡೆದಾಗ ಕಿತ್ಕೊಂತು ಅಂದರೆ ಯಾಕಮ್ಮೆಲ್ಲ ಖಾಲಿ ಆಗ್ಬಿಡ್ತತೆ. ಆಮೇಲೆ ಊದೋದು ಬಿಟ್ಟು ಬಾರ್ಸೋದು ಹಿಡ್ಕೊಂಡಂಗೆ ಆಗ್ತತೆ ಅಂತೇಳಿ ಏನು ಒಂದು ದಿವಸ ಹೋಗ್ತತೆ. ಸೋಮವಾರ ಖಾಲಿ ಆಗ್ಬೇಕಾಗಿತ್ತು, ನಾಳೆ ಸೋಮವಾರ ಖಾಲಿ ಆಗಲ್ಲ, ಮಂಗಳವಾರ ಖಾಲಿ ಆಗ್ತೈತೆ. ಓನರ್ ಹತ್ರ ಮಾತಾಡಿದೆ, ಬ್ರೇಕ್ ಪೈಪ್ ಅಂತಿದ್ದಂಗ್ಲೆ ಹಾಕ್ಸ್ಕೊಂಡೋಗು ಹುಷಾರು ಅಂತಂದ. ಅದಕ್ಕೆ ಬಂದು ಇಬ್ಬರು ಹೋಟ್ಲಾಗ ಸೈಡ್ ಹಾಕ್ಬಿಟ್ವಿ. ಇಲ್ಲಿ ನಾಸಿಕ್ಕಿಂದ ಹಿಂದೆ ಯಾವ ಪೈಪ್ ಅಂದರೆ ತೋರಿಸ್ತೀನಿ ಬನ್ನಿ. ಬ್ರೇಕ್ ಪೈಪು ಇದನ್ನ ಒಂದ್ಸಲಿ ರಾವ್ರಿನಾಗ ರೆಡಿ ಮಾಡಿಸಿದ್ದೆ. ಇದೇ ಪೈಪು ಒಳಮಕ್ ಬರ್ತದೆ ಚಾಸಿನಾಗೆ, ಎಲ್ ಟೈಪು, ಅದು ಹೋಗಿರೋದು. ಇವಾಗ ಕೈ ಇಡಕ್ಕೆ ಆಗ್ತಿಲ್ಲ, ಇಂಜಿನ್ ಫುಲ್ ಹೀಟ್ ಐತೆ. ಆವಾಗಲೇ ಕೈಯೆಲ್ಲ ಸುಟ್ಕೊಂಡು ಜಾಯಿಂಟ್ ಮಾಡಿದ್ವಿ. ಈ ವಿಡಿಯೋನ ಇಲ್ಲಿಗೆ ಮುಗಿಸ್ತಾ ಇದ್ದೀನಿ. ನಮ್ಮ ಚಾನಲ್ ಹೊಸ್ದಾಗಿ ಯಾರ್ಯಾರು ನೋಡ್ತಿದ್ರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಮ್ಮ ಟೈಮೇ ಸರಿಲ್ಲ. ಬೆಳಗ್ಗೆ ಮತ್ತೊಂದು ವಿಡಿಯೋದಲ್ಲಿ ಸಿಗೋಣ.